ಅರ್ಥ ಆಯಿತು. ಲೌಕಿಕವಾಗಿ ಅಲೌಕಿಕವಾಗಿ ಉತ್ತರಿಸಿದೆ. ಕೇಳಿದಂತೆ ಜನಕ ಮಹಾರಾಜ ನಿನ್ನನ್ನು ಹಡೆಯದೇ ಇರ್ಬೋದು, ಪಡೆದದ್ದು ಯಾಕೆ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಲೋಕದಲ್ಲಿ ಪರಮಾರ್ಥವನ್ನು ತುಂಬುವ ಧೀರ ಯೋಗಿ ನಾವು ಕೇಳಿದ್ದೇವೆ. ರಾಮನೇರಿದ ಹೆಗಲು ನಾನೇರಲಾರೆ ಅಂದರೆ ರಾಮನ ಅನುಮತಿ ಇಲ್ಲದೆ ರಾಮನೇರಿದ ಎತ್ತರವನ್ನು ನೀವು ಏರುವುದಿಲ್ಲ. ಹಾಗಂತ ರಾವಣ ಅಪಹರಿಸಿಕೊಂಡು ಬಂದಿದ್ದಾನೆ, ರಾಮದೂತನಾಗಿ ಹನುಮಂತನು ಅಪಹರಣ ಮಾಡಿದರೆ ಅದು ಸರಿಯಲ್ಲ. ಲೋಕವನ್ನು ಪರಮಾರ್ಥದ ಎತ್ತರಕ್ಕೆ ಎತ್ತರಿಸಿ ಪರಮಾರ್ಥವನ್ನು ಲೋಕದ ಉಪಯೋಗದ ಸೌಲಭ್ಯಕ್ಕೆ ಸೌಲಭ್ಯಕ್ಕೆ ಒಪ್ಪಿಸುವ ಒಗ್ಗಿಸುವ ಮಹಾಮಾತೆ ನೀನು.
ಹ್ಮ್ ಅಪಹರಣ ಮಾಡಿದವನು ಅವನು, ಹರಣವಾಗಬೇಕಾದದ್ದು ಅವನ ಪ್ರಾಣ.
ಹೌದು ಹೌದು.
ಹಾಗಾಗಿ ಹ
ಆದರೆ ಅಮ್ಮ, ಎಂಟು ದಿವಸದ ಒಳಗೆ ಕರ್ಕೊಂಡು ಬರುವುದು ಹೌದು.
ಹ್ಮ್
ನಾನು ಸೀತಾಮಾತೆಯನ್ನು ನೋಡಿದ್ದೇನೆ, ಮಾತಾಡಿದ್ದೇನೆ.
ಗುರುತವನು ಕೇಳಿದರೆ ಏನೆಂಬೆ ರಾಘವನೇ, ಗುರುತವನು ಕೇಳಿದರೆ ಏನೆಂಬೆ
ಗುರುತಾವನು
ಕೇಳಿದರೆ
ದರೆ
ಏನೆಂಬೆ ರಾಘವನೇ,
ಏನ್ ಹೇಳಿ ಅಮ್ಮ?
ಅರಿತು ಎನ್ನೋಡು ಬೇಡಿ ಅಂತರಂಗವನು. ಆ
ಹ್ಮ್ ಅಮ್ಮ,
ಹ್ಮ್
ಗುರು ತಾ ಅಂತ ಹೇಳಿದರೆ ಕೊಡ್ಲಿಕ್ಕೆ ಏನಿಲ್ಲ.
ಹ್ಮ್
ಲೋಕಗುರುವಾದಂತಹ ರಾಮಚಂದ್ರಮನ ಹನುಮಂತನ ಅಂತರಂಗಕ್ಕೆ ಗುರುವಾದ ರಾಮಚಂದ್ರಮ,
ಹ್ಮ್
ನೀನು ಹೋಗಿ ಬಂದೆಯಲ್ಲ, ಇದಕ್ಕೆ ಇದು ಗುರು ತಾ ಅಂತ ಹೇಳಿದ್ರೆ ಏನು ಹೇಳಿ? ಆ ಗುರು ಕಂಡ ಕುರುಹನ್ನ ತಾ ಅಂತ ಹೇಳಿದರೆ ನಾನು ಏನು ಮಾಡಲಿ ಅಂತ.
ಹ್ಮ್
ಯಾಕೆ ಮಾತನ್ನು ಹೇಳ್ತೇನೆ ಅಂತಂದ್ರೆ,
ಹ್ಮ್
ತಂದೆ ತಾಯಿಯರು ದೂರಾದರೆ ಪ್ರಪಂಚಕ್ಕೆ ಭರವಸೆ ಇರುವುದಿಲ್ಲ.
ಹ್ಮ್
ಪ್ರಪಂಚಕ್ಕೆ ಬೇಕಾದ ಭರವಸೆಯನ್ನು ಕೊಡುವ ಭರವಸೆ ಅವರಿಗೂ ಇರುವುದಿಲ್ಲ.
ಹಾ ಹಾ
ಆದ್ದರಿಂದ ತಂದೆ ತಾಯಿಯರನ್ನು ಒಂದಾಗಿಸುವ ಮಕ್ಕಳಿಗೆ ಇನ್ನೇನು ಗುರುತ?
ಹಾ
ತಾಯಿ ಕೊಡುವ ಕುರುಹೆ ಗುರು ತಾ.
ಹೌದಲ್ಲ, ತಾಯಿಯೇ ಹೇಳಬೇಕು ಮಗುವಿಗೆ ಇವ ನಿನ್ನ ತಂದೆ ಅಂತ.
ಹೌದು, ಹೌದು.
ಅದೇ ಗುರುತಲ್ವೇ?
ಅದಕ್ಕಿಂತ ದೊಡ್ಡ ಗುರುತು ಏನು ಬೇಕು?
ಹ್ಮ್.
ಆದ್ದರಿಂದ ರಾಮನನ್ನ ಕುರಿತು ಇವನೇ ನಿನ್ನ ತಂದೆ ಅಂತ ತಾವು ಹೇಗೆ ಹೇಳ್ತೀರಿ ಗೊತ್ತಾಗಿಲ್ಲ.
ಹ್ಮ್. ಹನುಮ, ಕಿರಿಬೆರಳ ಉಂಗುರವನ್ನು ತಂದಿಟ್ಟೆ, ಅದರಲ್ಲಿ ಮುದ್ರೆ ಇದೆ ಅಲ್ಲವೇ?
ಹ ಹ ಹ್ಮ್ ಹ್ಮ್
ಹಾಗೆ ಸೀತೆಯ ಮುದ್ರೆ ಅಂತ ಇಲ್ಲ, ಅದು ರಾಮನೇ ಅಲ್ಲವೇ?
ಹ್ಮ್ ಹ ಹೌದು.
ಆದರೂ ನಿನಗೊಂದು ಗುರುತ ಬೇಕಲ್ಲವೇ?
ಹ್ಮ್.
ಸೀತೆಯನ್ನು ಕಂಡೆ ಎನ್ನುವುದಕ್ಕೊಂದು ಆಧಾರ ಬೇಕಲ್ಲವೇ?
ಹನುಮನ ಕೈಯೊಳು ಚೂಡಾಮಣಿಯನು ತಾನೀವುತ್ತತಿ ಭರವಸದಿಂದ. ಹನುಮನ ಕೈಯೊಳು ಚೂಡಾಮಣಿಯನು ತಾನೀವುತ್ತತಿ ಭರವಸದಿಂದ ಮನಸ್ಸಿನೊಳಿದ್ದುದ ಎಲ್ಲವನು ಮನಸ್ಸಿನೊಳಿದ್ದುದನೆಲ್ಲವ ನೆನೆಸುತ್ತ ಪೇಳ್ದಳಂತು ಕಾಂತೆ ಮಾರುತಿಯಡನೋ.
ಹನುಮ,
ಅಮ್ಮ.
ಹೌದಲ್ಲ, ಲಂಕೆಗೆ ಬಂದ ಹನುಮನನ್ನು ನೋಡಿ ಉಂಗುರವನ್ನೇನೋ ನಾನಿಟ್ಟುಕೊಂಡೆ, ಆದರೆ ರಾಮನಿಗೆ ಭರವಸೆ ಬೇಕಲ್ಲ.
ಹ ಹ ಹ ಹ್ಮ್
ಬಂದ ಹನುಮ ಸೀತೆಯನ್ನೇ ಕಂಡು ಬಂದಿದ್ದಾನೆ ಅನ್ನುವುದಕ್ಕೆ, ಯಾಕೆಂದ್ರೆ ಇದು ಲಂಕೆ, ಸೀತೆಯಂತೆ ಕಾಣುವ ಹತ್ತು ಜನರನ್ನು ನಿಲ್ಲಿಸಿ ಬಿಡಬಹುದಾದ ಮಾಯೆಯ ಊರು ಇದು.
ಹ್ಮ್ ಹ್ಮ್ ಹ್ಮ್
ಮಾಯಾ ಸೀತೆಯನ್ನೆಲ್ಲ ಕಂಡು ಬಂದಿದ್ದು ಹನುಮ ಅಂತ ಭರವಸೆ ಬೇಕಲ್ಲ.
ಹ್ಮ್ ಹ್ಮ್
ಹ್ಮ್. ಹನುಮ, ರಾಮನೆದುರು ಯಾವ ಮಾಯೆಯೂ ನಿಲ್ಲಲಾರದು ಎನ್ನುವುದನ್ನು ಕಂಡವಳು ನಾನು.
ಹ್ಮ್
ರಾಮನಾಮನೆದುರು ಕೂಡ ಮಾಯೆ ನಿಲ್ಲಲಾರದು.
ಹ್ಮ್ ಹ್ಮ್
ಅಗೋ, ಅಯೋಧ್ಯೆಯಲ್ಲಿ ಆಭರಣಗಳನ್ನು ಕಳಚಿಟ್ಟು ಹೋಗಬೇಕು ಅಂತ ಕೈಕಾ ಅಮ್ಮ ಹೇಳಿದಾಗ ವಸಿಷ್ಠರು ಗದರಿದರು, ಅದಕ್ಕೆ ಯಾಕೆ ನಿನ್ನ ತಕರಾರು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಉಳಿದ ಆಭರಣಗಳು ಉಳಿಯದಿದ್ದರೂ ನಾನು ನೆತ್ತಿಯ ಮೇಲಿಟ್ಟುಕೊಂಡಂತಹ ಚೂಡಾಮಣಿ ನನ್ನ ತಲೆಯ ಮೇಲುಳಿದಿದೆ.
ಹ್ಮ್ ಹ್ಮ್ ಹ್ಮ್
ಅದು ಸಾಮಾನ್ಯವಾದುದಲ್ಲ, ಸಮುದ್ರ ಮಥನದಲ್ಲಿ ಪಡೆದದ್ದಂತೆ ದೇವತೆಗಳ ಸೊತ್ತಾದದ್ದನ್ನು ನನ್ನ ಅಪ್ಪನನ್ನು ನೆನಪಿಸಿದೆಯಲ್ಲ.
ಹ್ಮ್ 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 ಹ್ಮ್
ನಮ್ಮ ಪರಂಪರೆಗೆ, ಜನಕರಾಜರ ಪರಂಪರೆಗೆ ಕೊಟ್ಟರಂತೆ ನೀವು ಯಜ್ಞ ಮಾಡುವವರು ಅಂತ.
ಹ್ಮ್ ಹ್ಮ್ ಹ್ಮ್
ಬಾಲ್ಯದಲ್ಲಿ ಯಜ್ಞ ರಕ್ಷಣೆಯನ್ನು ಮಾಡಿದವನ ಕೈ ಹಿಡಿದವಳು ನಾನು.
ಹ್ಮ್ ಹ್ಮ್
ಹಾಗೆ ಯಜ್ಞವನ್ನು ನೋಡಿ, ಯಜ್ಞ ರಕ್ಷಕರನ್ನು ನೋಡಿ ಕೊಟ್ಟಂತಹ ಆ ಆಭರಣ ತಲೆಯ ಮೇಲೆ ಹೊತ್ತು ಬದುಕಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅಗೋ, ಕೈ ಹಾಕಿದರೆ ಅದು ಸಿಗಬೇಕೇ ನನಗೆ?
ಹ ಓ
ಅದು ತಲೆಯೊಳಗಿನದಲ್ಲ, ಹೃದಯದೊಳಗಿನದು.
ಹ ಹ್ಞೂ
ಹನುಮ, ಅಗೋ ಇದನ್ನೆತ್ತಿದ್ದೇನೆ, ಇದನ್ನು ನನ್ನ ಪ್ರಭುವಿಗೆ ಕೊಟ್ಟರೆ ನೀನು ಸೀತೆಯನ್ನು ಕಂಡು ಬಂದೆ ಎನ್ನುವ ಭರವಸೆ ಅವನಿಗಾಗುತ್ತದೆ.
ಹ್ಞೂ ಹಾಂ ಅಮ್ಮ. ಹ ಅಮ್ಮ.
ಅದಷ್ಟೇ ಅಲ್ಲ, ನನ್ನ ಮನಸ್ಸನ್ನು, ನನ್ನ ಹೃದಯವನ್ನು, ನನ್ನೆಲ್ಲ ನೆನಪನ್ನು ಇದರೊಂದಿಗೆ ಇಡುತ್ತಿದ್ದೇನೆ.
ಹ ಹ್ಞೂ ಹ್ಞೂ ಅಮ್ಮ.
ಸೀತೆಯ ಭಕ್ತಿಯನ್ನು ರಾಮನಿಗೆ ಹೇಳಬಹುದೇ?
ಅಮ್ಮ, ಚೂಡಾಮಣಿಯನ್ನು ನಿನ್ನ ಕಬರಿಯ ಒಳಭಾಗದಿಂದ ಎಳೆದು ತೆಗೆದುಕೊಡುವಾಗ ಅರ್ಥ ಆಯಿತು ಅಮ್ಮ, ಮಿಥಿಲೆಯ ಪ್ರಭುಗಳು ಯೋಗಿಗಳಾದದ್ದೇ ಇದಕ್ಕೆ ಅಂತ. ಅವರ ಯೋಗ ಶಕ್ತಿಯ ಪ್ರಯೋಗ ಚೂಡಾರತ್ನ ಲೋಕಮಾಂಗಲ್ಯದ ಪರಾಕಾಷ್ಠ, ಅದನ್ನು ಎತ್ತುವ ಹೊರುವ ಯೋಗ್ಯತೆ ಈ ಹನುಮನಿಗೆ ಬರಲಿ ಅಂತ ಅಮ್ಮ ಆಶೀರ್ವಾದ ಮಾಡಬೇಕು. ಅಮ್ಮ
ಆ?
ಕೇಳಿದ್ದು ಲಕ್ಷ್ಮಣ ಅಕ್ಕ ಹೇಳುವಾಗ, ಸತೀ ಧರ್ಮವನ್ನು ಪ್ರಪಂಚಕ್ಕೆ ನಿದರ್ಶನವಾಗಿಸಿದ ಅನಸೂಯ ದೇವಿ ತನ್ನ ಎಲ್ಲ ಆಭರಣಗಳನ್ನು ಇಟ್ಟು ಅಲಂಕರಿಸಿ ಈ ಯುಗದ ಈ ಜಗದ ಮಹಾಪತಿವ್ರತೆ ಇವಳು ಅಂತ ವರ್ಣಿಸುವಾಗ ಎದ್ದು ನಿಂತ ಆಭರಣ ಚೂಡಾಮಣಿ.
ಹ? ಹ. ಹೌದು, ಆದರೆ ಆ ಆಭರಣಗಳು ಆಪದ್ಧನ ಅಂತ ಕರೀತಾರೆ ನಮ್ಮಲ್ಲಿ.
ಹ ಹ ಹೌದು.
ಆದರೇನು ಮಾಡೋಣ, ಕಣ್ಣಿಗೆ ಕಂಡ ಬಂಗಾರವೇ ನನಗೆ ಆಪತ್ತಾಯಿತು.
ಆದರೆ ಒಂದು ಆದರೆ
ಅನಸೂಯಾದೇವಿ ಕೊಟ್ಟಿದ್ದನ್ನ ಸೆರಗನ್ನು ಹರಿದು ಗಂಟಿಕ್ಕಿ ಕಂಡಲ್ಲಿ ಕಿತ್ತು ಒಗೆದು ಬಂದಿದ್ದೇನೆ.
ಹ ವ್ಯರ್ಥ ಆಗಲಿಲ್ಲ ಅಮ್ಮ.
ಹ
ಅನಸೂಯ ದೇವಿ ಕೊಟ್ಟ ಆಭರಣಗಳು ಲೋಕಾಭರಣನಾದ ಶ್ರೀರಾಮಚಂದ್ರಮನ ಪಾದ ಸ್ಪರ್ಶಕ್ಕೆ ಕಿಷ್ಕಿಂಧೆ ಒಳಗಾಗುವುದಕ್ಕೆ ಕಾರಣ ಅದು.
ಹ ಹೌದೇ?
ಹೌದು, ಅದೇ.
ಹ ಹ
ಆದ್ದರಿಂದ ಪಾತಿವ್ರತ್ಯದ ಸಂಬಂಧ ಬಂಧ ಯಾವ ವಸ್ತುವಿಗಿದ್ದರೂ ಅಲ್ಲೆಲ್ಲ ಬರುವುದು ಪಾತಿವ್ರತ್ಯವೇ.
ಹ್ಮ್ ಹೌದಲ್ಲವೇ?
ಆದ್ದರಿಂದ ಅಂತಹ ಲಾಭವನ್ನು ಕೊಟ್ಟು
ನಮ್ಮ ಸಂಸಾರವನ್ನು ಜೋಡಿಸುವುದಕ್ಕೆ ದುಡಿದೆಯಲ್ಲ ಬ್ರಹ್ಮಚಾರಿ.
ಹೌದು ಪ್ರಭು ರಾಮಚಂದ್ರಮನ ಕೈಯಲ್ಲಿ ಲೋಕ ಮಾಂಗಲ್ಯ ಅಂತ ಈ ಚೂಡಾಮಣಿಯನ್ನು ಕೊಡಬೇಕು. ಅವನು ಮಂಗಲ ಮಹಿಮ, ಮಾಂಗಲ್ಯಕ್ಕೆ ಮಹಿಮ, ಆ ಮಹತಿಯನ್ನು ಕೊಡುವವನು. ಅವನ ಕರಗಳಿಗೆ ಒಪ್ಪಿಸಬೇಕು ಅಂದರೆ ಲೋಕವೆಲ್ಲ ಮಂಗಲವಾಗ್ತಾ ಇದೆ. ಲೋಕದ ಪರಮ ಮಾಂಗಲ್ಯ ರಾಮಚಂದ್ರ, ಅವನು ಇದನ್ನು ಕಾಣಬೇಕು. ಅಮಂಗಲವಾಗ್ತಾ ಇರುವಂತಹ ಈ ಲೋಕವನ್ನು ಮಂಗಲವಾಗಿಸಬೇಕು ಅಂತಾದರೆ ಅದಕ್ಕೆ ನಾನು ಸೇತುವಾಗುತ್ತೇನೆ ಅಮ್ಮ, ನಾನು ಸೇತು ಆಗುತ್ತೇನೆ.
ರಾಮ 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 ರಾಮ.
ರಾಮ ರಾಮ ಜಯ ರಾಮ ರಾಮ ರಘು ರಾಮ ರಾಮ ಪಾಹಿ.
ರಾಮ ರಾಮ ರಾಮ, ಜೈ ಶ್ರೀರಾಮ.
ಶ್ರೀರಾಮ ರಾಮ ಜಯ ರಾಮ ರಾಮ ರಘು ರಾಮ ರಾಮ ತ್ರಾಹಿ. ಶ್ರೀರಾಮ ಜಯ ರಾಮ ರಾಮ ಜಯ ರಾಮ ಶ್ರೀರಾಮ ಶ್ರೀರಾಮ ಜಯ ರಾಮ ಶ್ರೀರಾಮ. ಜಯ ಜಾನಕಿ ಕಾಂತ ಜಯತು ಜನ, ಜಯ ಜಾನಕಿ ಕಾಂತ ಜಯ ಸಾಧು ಜನ ವಿನುತ, ಜಯತು ಮಹಿಮಾನಂತ ಜಯ ಭಾಗ್ಯವಂತ, ಸಾಮಗಾನ ವಿಲೋಲ ಸಾಧು ಜನ ಪರಿಪಾಲ, ಕಾಮಿತಾರ್ಥ ಪ್ರದಾತ ಕೀರ್ತಿ ಸಂಜಾತ, ಸೋಮ ಸೂರ್ಯ ಪ್ರಕಾಶ ಸಕಲ ಲೋಕಾಧೀಶ, ಶ್ರೀ ಮಹಾರಘುವೀರ ಸಿಂಧು ಗಂಭೀರ. ಕರದೊಳು ಪರಶು ಪಾಶಾಂಕುಶಧರನಿಗೆ ಹರುಷದಿ ಭಕ್ತರ ಪೊರೆವಗೆ, ಉರಗ ಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿದೆ, ಆರತಿ ಎತ್ತಿದೆ, ಗಜಮುಖದವಗೆ ಗಣಪತಿಗೆ.
ಯಕ್ಷಗಾನದಲ್ಲಿ ಎಕ್ಸ್ಟ್ರಾ ಚಂಡೆ.